ಮಾಡ್ಕೊಂಡಿದ್ರೆ ಅದು ಮುಂದಿನ ಏನೋ ಕತೆ ದೇವರಿಗೆ ಗೊತ್ತು.
ಅವರೊಬ್ಬರೇ ಬಂದಿರೋದು.
ಸಾಕು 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 ಸಾಕು.
ಅದ್ಭುತ ಬೌಲಿಂಗ್ ಪ್ರದರ್ಶನ ಮೂರನೇ ಓವರ್ನ ಚಾಲ್ತಿಯಲ್ಲಿ ಡೆವಿಲ್ ತಂಡ. ತಂಡದ ಮೊತ್ತ ಇಪ್ಪತ್ತ ಒಂದಕ್ಕೆ ಏರಿಕೆ ಕಂಡಿದೆ.
ಏನು ಮಾಡಿಲ್ಲ. ಅಲ್ಲ ಅಲ್ಲ ಅಲ್ಲ, ಯೂಟ್ಯೂಬ್ ಇದನ್ನ ಲೈವ್ ಆನ್ ಮಾಡ್ಕೊ, ಲೈವ್ ಆನ್ ಮಾಡ್ಕೊ.
ನಿಮಗೆಲ್ಲ ಸಮಾಧಾನಕರ ಬಹುಮಾನ ಇದೆ. ಮುನಿಸ್ವಾಮಿ, ಡಿಶ್ ಶಿವಣ್ಣ ಹಾಗೂ ಮನು ಅಲಿಯಾಸ್ ಗಾಳಿ. ಈ ಮೂಲಕ ಓವರ್ನ ಮುಕ್ತಾಯ. ತಂಡದ ಮೊತ್ತ ಇಪ್ಪತ್ತ ಒಂದು. ಇಪ್ಪತ್ತ ಒಂದು. ಮುನಿಯಣ್ಣ ಅವರಿಗೆ ಸಮಾಧಾನಕರ ಬಹುಮಾನ ಆಗಿ ನಿರಾಶಾ ತಂಡಕ್ಕೆ ಒಂದು ನಗದು ಘೋಷಣೆಯನ್ನ ರಮೇಶ್ ಕೇವೋ ಘೋಷಣೆ ಮಾಡಿದ್ದಾರೆ. ಮನು ಅಲಿಯಾಸ್ ಗಾಳಿ ತಂಡದ ರಮೇಶ್ ಕೇವೋ ತಂಡದ ಮಾಜಿ ನಾಯಕ, ಮುಂದಿನ ನಾಯಕನ ಆದ್ರೂ ಅಚ್ಚರಿ ಏನಿಲ್ಲ. ಪ್ರಥಮ ಇನ್ನಿಂಗ್ಸ್ ನ ಕೊನೆಯ ಓವರ್. ಶಿವಣ್ಣ ಡಿಶ್ ದಯಮಾಡಿ ನೀನು ವೇದಿಕೆ ಹತ್ರ ಬರಲೇಬೇಕು. ನಿರಾಸ ತಂಡಕ್ಕೆ ಮತ್ತೊಂದು ಬಳುವಳಿ ಉಡುಗೊರೆ ರಮೇಶ್ ಕೇವರಿಂದ. ಅದ್ಭುತ ಬೌಲಿಂಗ್ ಪ್ರದರ್ಶನ ಈ ಮೂಲಕ ಲೆಗ್ ಬೈ. ಈ ಒಂದು ಸಿ ಪಿ ಎಲ್ ಫೈನಲ್ ಪಂದ್ಯವನ್ನ ವಿ ಫೋರ್ ಯೂಟ್ಯೂಬ್ ಚಾನಲ್ ಅಲ್ಲಿ ತಾವೆಲ್ಲರೂ ವೀಕ್ಷಿಸಬಹುದು. ದಯಮಾಡಿ ವಿ ಫೋರ್ ಯೂಟ್ಯೂಬ್ ಚಾನಲ್ ಅನ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೋಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ. ಸಿಕ್ಸ್ ಹೊಡೆದ ಪ್ರತಿ ಆಟಗಾರನಿಗೂ ಐನೂರಾಗಿ ಘೋಷಣೆ ರಮೇಶ್ ಅಫಿಷಿಯಲ್ ಅನೌನ್ಸ್ ಮಾಡಿದ್ದಾರೆ. ಈ ಮೂಲಕ ಅದ್ಭುತ ಬೌಲಿಂಗ್ ಪ್ರದರ್ಶನ. ತಿಮ್ಮನ್ನ ಸಿಕ್ಸ್ ನ ವೆಯ್ಟ್ ಮಾಡ್ತಾ ಇದೀವಿ ನಾವೆಲ್ಲರೂ.
ತಿಮ್ಮೇಶ್, ಒಂದ್ ಸಿಕ್ಸಿಗೆ ಐನೂರು ನೋಡು, ಹತ್ತು ಸಿಕ್ಸ್ ಹೊಡೆದ್ರೆ ಐದು ಸಾವಿರ. ಯಾರ ಹೊಡೆದ್ರಿ ಎರಡು ಟೀಮಿಂದ ಐನೂರು ರೂಪಾಯಿ ಒಂದ್ ಸಿಕ್ಸಿಗೆ. ಗಿರಿ ನಿನಗೂ ಎಲ್ಲರಿಗೂ ಅಪ್ಪ, ಎಲ್ಲರಿಗೂ ಅಪ್ಪ. ಒಂದ್ ಕ್ಯಾಚ್ ಹಿಡಲ್ಲ ಐನೂರು ನಿನಗೂ, ಓಕೆನಾ?
ಅದ್ಭುತ ಹೊಡೆತ ಈ ಮೂಲಕ ರಮೇಶ್ ಅವರ ಐನೂರು ರೂಪಾಯಿ ಲಾಸ್ ಆಯ್ತು ಅನ್ಸುತ್ತೆ. ಅಂಪೇರ್ ಸಿಕ್ಸ್. ತಿಮೇಶ್, ನಿಮ್ದು ಐನೂರು ರೂಪಾಯಿ ಬಂದಿದೆ, ನನ್ನ ಹತ್ರ ಇದೆ, ನೀವು ಬಂದು ಕಲೆಕ್ಟ್ ಮಾಡ್ಕೋಬಹುದು ತಿಮೇಶ್.
ತಿಮ್ಮ ಒಲೇ ತಿಮ್ಮೇಶ್, ಇನ್ನು ಹತ್ತು ಸಿಕ್ಸ್ ಹೊಡೆಯಲೇ ಐದು ಸಾವಿರ ಹಾಕತ್ ನೋಡಪ್ಪ. ಮೂರ್ ಸಿಕ್ಸಿಗೆ ಮೂರ್ ಬಾಲಿಗೆ ಮೂರ್ ಸಿಕ್ಸ್ ಹೊಡಿ ತಿಮ್ಮೇಶ್.
ಈ ಒಂದು ಪಂದ್ಯದಲ್ಲಿ ಒಟ್ಟು ಇಪ್ಪತ್ತ ಏಳು ರನ್ ಕಲೆ ಹಾಕಿದೆ ಮೇಘಶ್ರೀ ತಂಡ. ಹ್ಯಾಟ್ರಿಕ್ ಸಿಕ್ಸ್ ಹೊಡೆದಲ್ಲಿ ತಿಮ್ಮೇಶ್ ಪ್ರತಿ ಸಿಕ್ಸರ್ಗೆ ಸಾವಿರ ರನ್ ರೂಪಾಯಿ ಘೋಷಣೆ ಮಾಡಿದ್ದಾರೆ. ಮುಂದಿನ ಈ ಅವಕಾಶವನ್ನ ಡೆವಿಲ್ ತಂಡ ಪಡ್ಕೊಳ್ಳಲಿದೆ. ಇದೇ ಐನೂರು ರೂಪಾಯಿ ಸಿಕ್ಸ್. ಈ ಮೂಲಕ ವೈಟ್ ತರವಲ್ಲದ ಎಸೆತ. ಮುಂದಿನ ಇದೇ ಅವಕಾಶವನ್ನ ಡೆವಿಲ್ ತಂಡದ ಆಟಗಾರರು ಪ್ರತಿ ಸಿಕ್ಸರ್ಗೆ ಐನೂರನ್ನ ಪಡೆಯಲಿದ್ದಾರೆ.
ಈ ಮೂಲಕ ತಂಡದ ಮೊತ್ತ ಇಪ್ಪತ್ತ. ಅದ್ಭುತ ಬ್ಯಾಟಿಂಗ್ ಪ್ರದರ್ಶನ. ಈ ಮೂಲಕ ಚುರುಕಿನ ಮಿಂಚಿನ ಓಟ. ಔಟ್ ಆಗುವ ನಿರೀಕ್ಷೆ ತಿಮ್ಮ, ಮಾಮನ ಆಸೆ ನಿರಾಸೆ. ತಿಮ್ಮೇಶ್, ನಿಮ್ಮ ನಗದು ರೆಡಿ ಇದೆ. ಪಂದ್ಯ ಮುಗಿದ ಬಳಿಕ ನೀವು ನನ್ನ ಹತ್ರ ಕಲೆಕ್ಟ್ ಮಾಡ್ಕೋಬಹುದು. ತಿಮ್ಮೇಶ್, ಏ ಒಂದ್ ಸಾವಿರ ಅವ್ರ ಅವ್ರದ್ದು ಐನೂರು ಐತೆ, ರುದ್ರೇಶ್ ಐನೂರು ಐತೆ.
ಲಾಸ್ಟ್ ಹೋಗಲ್ಲ.
ರುದ್ರೇಶಣ್ಣ, ನಿಮ್ದು ನಗದು ರೆಡಿ ಇದೆ, ನೀವು ಒಂದು ಸಿಕ್ಸರ್ನ ನಗದನ್ನು ಇಟ್ಕೊಂಡು ಹೋಗ್ಬೋದು. ತಿಮ್ಮೇಶ್, ವೇದಿಕೆ ಮುಂಭಾಗಕ್ಕೆ ಬರಪ್ಪ, ನಿಮಗೊಂದು ಕಿರು ಸನ್ಮಾನ ಇದೆ. ಮುಂದಿನ ಅನುಭವಿ ಆಟಗಾರ, ಮೆಗಸಿ ತಂಡದ ಅನುಭವಿ ಆಟಗಾರ ಪ್ರದೀಪ್ ಇ ಎಸ್. ಅದ್ಭುತ ಬೌಲಿಂಗ್ ಪ್ರದರ್ಶನ, ಅಷ್ಟೇ ಉತ್ತಮ ಬ್ಯಾಟಿಂಗ್ ಪ್ರದರ್ಶನ. ತಂಡದ ಮೊತ್ತ ಹಿಗ್ಗುತ್ತಾ ಮೂವತ್ತಕ್ಕೆ ಏರಿಕೆ ಕಂಡಿದೆ. ಅದ್ಭುತ
ನಮ್ಮ ಎರಡನೇ ತಂಡದ ನಾಯಕ ತಿಮ್ಮೇಶ್ ಅವರು ಈಗ ವೇದಿಕೆ ಹತ್ರ ಬರ್ತಾರೆ. ಪ್ರತಿ ಸಿಕ್ಸ್ ಹೊಡೆದಲ್ಲಿ ಮುನಿಸ್ವಾಮಿ ಅವರಿಂದ ಎರಡು ಸಾವಿರ ನಗದು ಘೋಷಣೆ ಮಾಡಿದ್ದಾರೆ.
ಈ ಒಂದು ಪಂದ್ಯದ ಸಿಕ್ಸ್ ಈ ಮೂಲಕ ಓವರ್ ಮುಕ್ತಾಯ. ತಂಡದ ಒಟ್ಟು ಮೊತ್ತ ಮೂವತ್ತ ಎರಡು, ಮೂವತ್ತ ಮೂರಕ್ಕೆ ಡೆವಿಲ್ ತಂಡ ವಿಜಯಶಾಲಿ ಆಗಲಿದೆ. ಈ ಮೂಲಕ ಪ್ರತಿ ಸಿಕ್ಸರ್ಗೆ ರುದ್ರೇಶ್, ನಿಮ್ಮ ನಗದು ನನ್ನ ಹತ್ರ ಇದೆ, ಬರ್ಬೇಕು. ತಾವು ಬಂದು ತಮ್ಮ ನಗದನ್ನ ಸ್ವೀಕರಿಸ್ಕೊಂಡು ಹೋಗ್ಬೇಕು.
ಇಲ್ಲಿಗೆ.